ಈ ಎಲ್ಲ ಲಕ್ಷಣಗಳು ನಿಮ್ಮಲ್ಲಿದ್ದರೆ ಅದು ಹೈಪೋ ಆಸಿಡಿಟಿ ಅಥವಾ ಆಸಿಡ್ ಕಡಿಮೆ ಇರುವಂತಹ ಒಂದು ಲಕ್ಷಣ ಅಥವಾ ಒಂದು ಕಾಯಿಲೆಯಾಗಿ ಅದು ಮಾರ್ಪಾಡಾಗತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ ಲೈಫ್ ಸ್ಟೈಲ್ ಕನ್ಸಲ್ಟೆಂಟ್, ಸಮನ್ವಿತ ಚಿಕಿತ್ಸಾಲಯ, Honnavar. Dr.Chaitra Pandit Official YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊನ್ನೆ ನನ್ನ ಕ್ಲಿನಿಕ್ಕಿಗೆ ಒಬ್ಬರು ಲೇಡಿ ಪೇಷಂಟ್ ಬಂದಿದ್ದರು. ಬರುವಾಗಲೇ ಸ್ವಲ್ಪ ಮುಖ ಕಿವುಚ್ಕೊಂಡು ಬಂದಿದ್ದರು. ಹಾಗಾಗಿ ಕೂತ್ಕೊಳ್ಳಿ, ಏನಾಯಿತು ಅಂತ ಕೇಳಿದೆ. ಏನು ಹೇಳೋದು ಮೇಡಮ್, ಏನು ಹೇಳೋದು ಅಂತ ಗೊತ್ತಾಗ್ತಿಲ್ಲ ಅಂತ ಸುಮ್ಮನೆ ಕೂತ್ಕೊಂಡ್ರು. ಪರವಾಗಿಲ್ಲ ಹೇಳಿ ಅಂತ ಹೇಳಿದಾಗ, ಹಸಿವೆನೇ ಆಗ್ತಾ ಇಲ್ಲ ಮೇಡಮ್, ಊಟ ಸೇರೋದಿಲ್ಲ, ಬಾಯಿ ಇಚ್ಛೆ ಇಲ್ಲ, ಒಂಥರ ಸುಸ್ತು, ಯಾವಾಗಲೂ ಹೊಟ್ಟೆ ನೋವು ಮೇಡಮ್, ಹೊಟ್ಟೆ ಉಬ್ಬರಿಸ್ಕೊಂಡಂಗಿರುತ್ತೆ, ಏನು ತಿನ್ನಬೇಕು ಅಂತ ಅನಿಸೋದಿಲ್ಲ, ತುಂಬ ಒಂಥರ ಚಡಪಡಿಕೆ ಇರುತ್ತೆ ಇಡೀ ದಿವಸದಲ್ಲಿ ಅಂತ ಅಂದರು. ನಾನು ತಕ್ಷಣ ಕೇಳಿದೆ, ನೀವು ಮಲ ವಿಸರ್ಜನೆ ಸರಿಯಾಗಿ ಮಾಡ್ತಿದ್ದೀರಾ ಅಂತ. ಹೌದು ಮೇಡಮ್ ಅಂತಂದರು. ಮಲ ವಿಸರ್ಜನೆಯಲ್ಲಿ ಏನಾದ್ರು ಆಹಾರದ ತುಂಡುಗಳು ಕಾಣಿಸ್ಕೊಂಡಿದ್ಯಾ ಅಂತ ಕೇಳಿದೆ. ಹಾಂ ಹೌದು ಮೇಡಮ್, ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂತ ಹೇಳಿ ಆಶ್ಚರ್ಯಪಟ್ಟರು. ಸರಿ, ನಾನು ಅದನ್ನು ಮುಂದುವರಿಸ್ತಾ, ಅವ್ರ ಹಿಸ್ಟ್ರಿ ತೊಗೊಳೋದನ್ನು ಮುಂದುವರಿಸ್ತಾ, ನೀರೆಷ್ಟು ಕುಡಿತೀರಾ ಅಂತ ಕೇಳಿದೆ. ಬೆಳಿಗ್ಗೆ ಎದ್ದಾಗ ಒಂದು ಲೋಟ ಕುಡಿತೀನಿ, ಆನಂತರದಲ್ಲಿ ಇಡೀ ದಿವಸ ಸ್ವಲ್ಪ ಸ್ವಲ್ಪ ಕುಡಿತಾ ಹೋಗ್ತೀನಿ, ಒಂದು ಅಬ್ಬಬ್ಬ ಅಂದರೆ 1 ಲೀಟ್ರ್ ಕುಡಿತೀನಿ ಮೇಡಮ್ ಅಂತ ಅಂದರು. ನನಗೆ ಮನಸ್ಸಲ್ಲೇ ನಗು ಬಂತು, ಬಟ್ ನಾನು ತೋರಿಸ್ಕೊಳ್ಳಿಲ್ಲ ಅಷ್ಟೆ. ಆನಂತರದಲ್ಲಿ ಸುಸ್ತು ಅಂತ ಹೇಳ್ತಾ ಇದ್ರು. ಆಮೇಲೆ ಅವ್ರ ಮುಖ ನೋಡಿ ನನಗೆ ಸ್ವಲ್ಪ ಸ್ಟ್ರೆಸ್ ಇದೆಯೇನೋ ಅಂತ ಅನಿಸ್ತು. ಹಾಗಾಗಿ ಟೆನ್ಷನ್ ಏನಾದರೂ ಇದೆಯಾ, ಸ್ಟ್ರೆಸ್ ಇದೆಯಾ ಅಂತ ಕೇಳಿದೆ. ಅವರು ಸುಮ್ಮನೆ ತಲೆ ಕೆಳಗೆ ಹಾಕ್ಕೊಂಡು ಕೂತ್ಕೊಂಡ್ರು. ಆನಂತರ ಏನು ಹೇಳೋದು ಮೇಡಮ್, ನಿಮಗೆ ಗೊತ್ತಲ್ಲ ಅಂತ ಹೇಳಿ ಸುಮ್ಮನಾಗ್ಬಿಟ್ರು. ಅದಕ್ಕೆ ಆಮೇಲೆ ಎಲ್ಲ ಕಡೆ ಹೋಗಿ ಬಂದೆ ಮೇಡಮ್, ತುಂಬ ಎಲ್ಲ ಪರೀಕ್ಷೆ ಆಯಿತು, ಆಮೇಲೆ ತುಂಬ ಡಾಕ್ಟರ್ಸ್ಗಳಿಗೆ ತೋರಿಸಿದೆ, ಎಲ್ಲರೂ ಆ್ಯಸಿಡಿಟಿ ಆ್ಯಸಿಡಿಟಿ ಅಂತಾರೆ, ಬೇಕಾದಷ್ಟು ಔಷಧಿಗಳನ್ನು ತೊಗೊಂಡಿದ್ದೀನಿ, ಆದರೆ ಏನೂ ಪರಿಣಾಮ ಆಗಲಿಲ್ಲ. ಸ್ವಲ್ಪ ದಿನ ಕಡಿಮೆ ಆದಂಗೆ ಅನಿಸುತ್ತೆ, ಮತ್ತೆ ವಾಪಸ್ ಬರುತ್ತೆ. ಈಗ ಯಾರೋ ನಿಮ್ಮ ಬಗ್ಗೆ ಹೇಳಿದ್ರು, ನಿಮ್ಮ ಹತ್ರ ಬಂದೆ ಅಂತ ಹೇಳಿದರು. ಆಗ ನಾನು ಅವ್ರಿಗೆ ಹೇಳಿದೆ, ನೀವು ಹೇಳೋ ಲಕ್ಷಣಗಳನ್ನೆಲ್ಲ ನೋಡಿದ್ರೆ ನಿಮಗಿರೋದು ಆ್ಯಸಿಡಿಟಿನೇ, ಆದರೆ ಆ್ಯಸಿಡ್ ಹೆಚ್ಚಾಗಿ ಬರುವಂಥ ಆ್ಯಸಿಡಿಟಿ ಅಲ್ಲ, ಆ್ಯಸಿಡ್ ಕಡಿಮೆ ಆಗಿ ಬರುವಂತಹ ಆ್ಯಸಿಡಿಟಿ ಅಂತ ಅಂದೆ. ಅವರು ಹಾಗಂದ್ರೆ ಅಂತ ತುಂಬ ಆಶ್ಚರ್ಯ ಆಗಿ ಕಣ್ಣು ಅರಳಿಸ್ಕೊಂಡು ನನ್ನ ಹತ್ರ ಕೇಳಿದ್ರು, ಏನಿದು ಅಂತ ಹೇಳ್ಬಿಟ್ಟು. ಆವಾಗ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೋಡಿ, ನಮ್ಮ ಶರೀರದಲ್ಲಿ, ನಮ್ಮ ಹೊಟ್ಟೆಯಲ್ಲಿ ಏನು ಆ್ಯಸಿಡ್ ಉತ್ಪತ್ತಿ ಆಗತ್ತಲ್ಲ, ಅದು ಆಹಾರವನ್ನು ಜೀರ್ಣ ಮಾಡೋದಕ್ಕೆ ತುಂಬ ಸಹಾಯವನ್ನು ಮಾಡುತ್ತೆ. ಅದರಿಂದ ಆಹಾರ ವಿಭಜನೆ ಆಗತ್ತೆ ಅಲ್ವಾ? ಈ ಆ್ಯಸಿಡ್ ಸರಿಯಾದ ಪ್ರಮಾಣದಲ್ಲಿ ಉತ್ಪತ್ತಿ ಆದರೆ ಮಾತ್ರ ನಮ್ಮ ಆಹಾರ ಜೀರ್ಣವಾಗಿ ರಕ್ತಗತವಾಗತ್ತೆ. ಅದು ಸರಿಯಾದ ಪ್ರಮಾಣದಲ್ಲಿ ಉತ್ಪತ್ತಿ ಆಗಿಲ್ಲ ಅಂತಂದರೆ ಆಗ ಸೇವಿಸಿದಂಥ ಆಹಾರದ ತುಂಡುಗಳು ಹಾಗೇನೆ ಮಲದಲ್ಲಿ ವಿಸರ್ಜನೆಯಾಗಿ ಹೋಗುತ್ತೆ, ಅದು ಪೂರ್ತಿ ವಿಭಜನೆ ಆಗೋದಿಲ್ಲ ಅಂತೆಲ್ಲ ಆಸಿಡಿಟಿ ಬಗ್ಗೆ ಲೆಕ್ಚರ್ ಕೊಟ್ಟ ಮೇಲೆ ಅವ್ರಿಗೆ ಅರ್ಥ ಆಗಿ, ಅಯ್ಯೋ ಮೇಡಮ್ ಇಷ್ಟೆಲ್ಲ ಸರಿಯಾಗಿ ಅರ್ಥ ಮಾಡಿಸಿ ಯಾರು ಹೇಳಿರಲಿಲ್ಲ, ನೀವೇ ಇಷ್ಟೊಂದು ಅರ್ಥ ಮಾಡಿಸಿ ಹೇಳಿದ್ದು ನನಗೆ, ಈಗೆಲ್ಲ ಸರಿಯಾಗಿ ಅರ್ಥ ಆಯಿತು, ಹೌದು ಮೇಡಮ್ ನೀವು ಹೇಳೋದು ನಿಜ ಅಂತ ಹೇಳ್ತಾ ಇದ್ರು. ಹಾಗಾಗಿ ಈ ಎಲ್ಲ ಲಕ್ಷಣಗಳು ನಿಮ್ಮಲ್ಲಿದ್ದರೆ ಅದು ಹೈಪೋ ಆಸಿಡಿಟಿ ಅಥವಾ ಆಸಿಡ್ ಕಡಿಮೆ ಇರುವಂತಹ ಒಂದು ಲಕ್ಷಣ ಅಥವಾ ಒಂದು ಕಾಯಿಲೆಯಾಗಿ ಅದು ಮಾರ್ಪಾಡಾಗತ್ತೆ. ಸೊ ಈ ಒಂದು ಹೈಪೋ ಆಸಿಡಿಟಿಗೆ ಏನು ಕಾರಣ ಇರ್ಬೋದು ಅಂತ ನೋಡೋಣ. ನೋಡಿ, ವಯಸ್ಸಾದಂತೆಲ್ಲ ಆಸಿಡ್ ಪ್ರೊಡಕ್ಷನ್ನು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ನಾರ್ಮಲಿ ನೀವು ಕೇಳಿರ್ಬೋದು ಮಂದಾಗ್ನಿ ಅಂತ ಹೇಳ್ಬಿಟ್ಟು, ಅಥವಾ ಡೈಜೆಸ್ಟಿವ್ ಫೈರ್ ಅಂತ ಹೇಳ್ತೀವಿ. ಅಂದರೆ ವಯಸ್ಸಾಗ್ತಾ ಆಗ್ತಾ ಹೋದ ಹಾಗೆ ಸಾಮಾನ್ಯವಾಗಿ ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಅಷ್ಟೊಂದು ಇರೋದಿಲ್ಲ. ಹಾಗಾಗಿ ಏಜ್ ಆದವ್ರು ಹೇಳ್ತಾರೆ, ಮೊದಲಿನಾಗೆಲ್ಲ ಊಟ ಮಾಡೋದಕ್ಕಾಗೋದಿಲ್ಲಪ್ಪ, ಈಗ ಅಷ್ಟೊಂದು ಚೆನ್ನಾಗಿ ಜೀರ್ಣ ಆಗಲ್ಲ, ಹಾಗಾಗಿ ಸ್ವಲ್ಪನೇ ಊಟ ಮಾಡ್ತೀನಿ ಅಂತ ಹೇಳ್ತಾರೆ. ಕೇಳಿರ್ಬೋದು ನೀವು ಅಲ್ವಾ? ಹಾಗೆ ವಯಸ್ಸಾದ ಹಾಗಾದಾಗ ಸ್ವಲ್ಪ ಆಸಿಡ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಹೆಚ್ ಪೈಲೋರಿ ಸೋಂಕು ಏನಾದರೂ ನಿಮ್ಮ ಜಠರದಲ್ಲಿ ಇದ್ದರೆ ಅದರಿಂದಾಗಿ ಕೂಡ ಈ ಒಂದು ಆಸಿಡಿಟಿ ಸಮಸ್ಯೆ, ಅದರಲ್ಲೂ ಫಂಡಸ್ ಏರಿಯಾದಲ್ಲಿ ಅಂದರೆ ಹೊಟ್ಟೆಯ ಮೇಲ್ಭಾಗದಲ್ಲಿ ಏನಾದರೂ ಹೆಚ್ ಪೈಲೋರಿ ಸೋಂಕಿದ್ರೆ ಅದು ಹೈಪೋ ಆಸಿಡಿಟಿ ಅಥವಾ ಆಮ್ಲವನ್ನು ಕಡಿಮೆ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡೋ ಹಾಗೆ ಮಾಡುತ್ತೆ. ಅದರಿಂದಾಗಿ ಕೂಡ ಈ ಒಂದು ಸಮಸ್ಯೆ ಉದ್ಭವ ಆಗಬಹುದು. ಇನ್ನು ಒತ್ತಡದಿಂದ ಆಗಿರಬಹುದು, ಅಥವಾ ಆಂಟಾಸಿಡ್ ಮತ್ತು ಪ್ರೋಟಾನ್ ಪಂಪ್ಗಳಂತಹ ಮೆಡಿಕೇಶನ್ಸ್ಗಳ ಬಳಕೆ, ಅದರಿಂದಾಗಿ ಕೂಡ ಆಸಿಡ್ನ ಪ್ರಮಾಣ ಕಡಿಮೆ ಆಗಬಹುದು. ಜೊತೆಗೆ ಜಿಂಕ್ನ ಪ್ರಮಾಣ ಎಲ್ಲಾದರೂ ಕಡಿಮೆ ಇದ್ದರೆ ನಿಮ್ಮ ಶರೀರದಲ್ಲಿ ಅದರಿಂದಾಗಿ ಕೂಡ ಹೈಪೋ ಆಸಿಡಿಟಿ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾದರೆ ಇದಕ್ಕೆ ಪರಿಹಾರ ಏನು? ಪರಿಹಾರ ಏನು ಅಂತ ಒಂದೊಂದನ್ನೇ ನೋಡ್ತಾ ಹೋಗೋಣ. ಈಗ ನಾನು ಫಸ್ಟಲ್ಲಿ ಹೇಳ್ತಾ ಹೋದ ಹಾಗೇನೆ, ಈಗ ವಯಸ್ಸಾಗಿ ಆಸಿಡ್ ಪ್ರಮಾಣ ಕಡಿಮೆ ಆಗ್ತಾ ಹೋಗೋದಕ್ಕೆ ನಾವು ತುಂಬ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದರೆ ಅದು ನೇಚರ್ನ ಒಂದು ಭಾಗ ಅಲ್ವಾ, ವಯಸ್ಸಾಗ್ತಾ ಹೋಗುವಂಥದ್ದು. ಇನ್ನು ಹೆಚ್ ಪೈಲೋರಿ ಇನ್ಫೆಕ್ಷನ್ ಏನಾದರೂ ಇದ್ದರೆ ಅದಕ್ಕೆ ಟೆಸ್ಟನ್ನು ಮಾಡಿಸ್ಕೊಂಡ್ಬಿಟ್ಟು ಹೆಚ್ ಪೈಲೋರಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ವಿಧಾನಗಳನ್ನು ಅನುಸರಿಸಬೇಕು. ಅದಕ್ಕೆ ಬೇಕಾದಂತಹ ಸಪ್ಲಿಮೆಂಟ್ಸ್, ಹರ್ಬಲ್ ಮೆಡಿಸಿನ್ಸ್ ಕೂಡ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ಕಪ್ಪು ಜೀರಿಗೆಯನ್ನು ಉಪಯೋಗಿಸುವಂಥದ್ದು ಅಥವಾ ತೆಂಗಿನಕಾಯಿ ಹಾಲನ್ನು ಉಪಯೋಗಿಸುವಂಥದ್ದು, ಇವುಗಳಿಂದ ಹೆಚ್ ಪೈಲೋರಿ ಇನ್ಫೆಕ್ಷನನ್ನು ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಮುಖ್ಯವಾಗಿ ಆಹಾರದಲ್ಲಿ ಹುಳಿ ಇರುವಂತಹ ಪದಾರ್ಥಗಳನ್ನು ನೀವು ಹೆಚ್ಚು ಉಪಯೋಗಿಸ್ಬೇಕು. ಅಂತಂದರೆ ಈಗ ಲಿಂಬು ಇರಬಹುದು, ಅನಾನಸ್ ಇರಬಹುದು, ಅಥವಾ ದ್ರಾಕ್ಷಿ ಇರಬಹುದು, ಇಲ್ಲ ಅಂತಂದರೆ ನೆಲ್ಲಿಕಾಯಿ ಇರಬಹುದು, ಅಥವಾ ಮಾವಿನಕಾಯಿ, ಮಾವಿನಕಾಯ್ದು ಉಪ್ಪಿನಕಾಯಿ, ಇಲ್ಲ ಅಂತಂದರೆ ಮಜ್ಜಿಗೆ ಇಂಗು ಆಗಾಗ ಕುಡಿತಾ ಇರುವಂಥದ್ದು, ಈ ಥರದ ಆಹಾರ ಪದಾರ್ಥಗಳನ್ನು ಹೆಚ್ಚು ಬಳಸೋದ್ರಿಂದ ನಿಮ್ಮಲ್ಲಿ ಆಸಿಡ್ನ ಪ್ರಮಾಣ ಅಥವಾ ಆಮ್ಲದ ಪ್ರಮಾಣ ಹೆಚ್ಚಾಗತ್ತೆ. ಮೊದಲೆಲ್ಲ ಅಜ್ಜಿ ಅಂದರು ಹೊಟ್ಟೆ ಉಬ್ಬರಾಗಿದೆ, ಒಂಥರ ಗ್ಯಾಸ್ ಆಗಿದೆ ಅಂತಂದಾಗ ಉಪ್ಪಿನಕಾಯಿ ನೆಕ್ತಾ ಇದ್ರು. ನನಗೆ ನೆನಪಾಗ್ತಾ ಐತೆ, ಅದು ನೆನಪಾಗತ್ತೆ ಈಗ. ಅದು ಹೈಪೋ ಆಸಿಡಿಟಿಗೆ ಮಾಡ್ತಾ ಇದ್ದಿದ್ದು ಒಂದು ಟ್ರೀಟ್ಮೆಂಟು, ಗೊತ್ತಾಯ್ತಲ್ವಾ? ಸೊ ಹಾಗಾಗಿ ಹುಳಿ ಪದಾರ್ಥಗಳನ್ನು ತಿನ್ನಬೇಕು ಆಮ್ಲೀಯತೆಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ. ಇದು ನಂತರದಲ್ಲಿ ಈಗ ಅಕಸ್ಮಾತ್ ಒತ್ತಡ ಇದ್ದರೆ ಒತ್ತಡ ನಿರ್ವಹಣೆಗೆ ನಾವು ಭ್ರಾಮರಿ ಪ್ರಾಣಾಯಾಮವನ್ನು ಅಭ್ಯಾಸವನ್ನು ಮಾಡಬಹುದು, ಮತ್ತು ಓಂಕಾರ ಧ್ಯಾನವನ್ನು ಅಭ್ಯಾಸ ಮಾಡಬಹುದು. ಓಂಕಾರ ಧ್ಯಾನ ಹೇಗೆ ಮಾಡೋದು ಅಂತ ಹೇಳೋದನ್ನು ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದರ ಐ ಕಾರ್ಡನ್ನು ಇಲ್ಲಿ ಇನ್ಸರ್ಟ್ ಮಾಡ್ತೀನಿ, ನೀವು ಅದನ್ನು ನೋಡಿಕೊಂಡು ಅದರ ಅಭ್ಯಾಸವನ್ನು ಮಾಡಬಹುದು. ಇನ್ನು ಭ್ರಾಮರಿ ಪ್ರಾಣಾಯಾಮದ ಅಭ್ಯಾಸವನ್ನು ಕೂಡ ನೀವು ಅತ್ಯಂತ ಸುಲಭವಾಗಿ ಮಾಡಬಹುದು. ಎರಡು ಕಿವಿಗಳನ್ನು ಹೀಗೆ ಮುಚ್ಕೊಂಡು ಉಸಿರನ್ನು ಒಳಗೆಳ್ಕೊಂಡು ಹೊರಗೆ ಬಿಡ್ತಾ ಇರಬೇಕಾದ್ರೆ ಈ ರೀತಿಯಲ್ಲಿ ಅಭ್ಯಾಸವನ್ನ ಮಾಡ್ತಾ 9 ಸುತ್ತು 18 ಸುತ್ತು ಹೀಗೆ ಅಭ್ಯಾಸ ಮಾಡ್ತಾ ಹೋಗೋದ್ರಿಂದ ಒತ್ತಡ ಚೆನ್ನಾಗಿ ನಿವಾರಣೆ ಆಗ್ತಾ ಬರುತ್ತೆ. ಇನ್ನು ಜಿಂಕ್, ಅಕಸ್ಮಾತ್ ಜಿಂಕ್ನ ಪ್ರಮಾಣ ಏನಾದರೂ ನಿಮ್ಮಲ್ಲಿ ಕಡಿಮೆ ಇದ್ದರೆ ಅದಕ್ಕೆ ನಾನ್ ವೆಜ್ ಫುಡ್ಡಲ್ಲಿ ಜಿಂಕ್ ತುಂಬ ಚೆನ್ನಾಗಿ ಸಿಗತ್ತೆ. ಈಗ ಲೀನ್ ಮೀಟ್ ಇರಬಹುದು, ಅಥವಾ ಪೌಲ್ಟ್ರಿ ಅಂತ ಹೇಳ್ತೀವಿ, ಕೋಳಿಯಿಂದ ಇರಬಹುದು, ಅಥವಾ ಮೀನುಗಳಿಂದ ಇರ್ಬೋದು, ಇದರಿಂದ ಚೆನ್ನಾಗಿ ಸಿಗುತ್ತೆ. ವೆಜಿಟೇರಿಯನ್ಸ್ ಆದರೆ ಹಾಲು, ಮೊಸರು ಮತ್ತು ಚೀಸ್ ಅಂತ ಹೇಳ್ತೀವಲ್ಲ, ಅವುಗಳಲ್ಲಿ ಜಾಸ್ತಿ ಜಿಂಕ್ನ ಪ್ರಮಾಣ ಇರುತ್ತೆ. ಇಲ್ಲ ಅಂತಂದರೆ ನಟ್ಸ್ ಆ್ಯಂಡ್ ಸೀಡ್ಸ್, ಅದರಲ್ಲೂ ಕುಂಬಳಕಾಯಿ ಬೀಜ, ಗೇರ್ ಬೀಜ ಇಂಥದ್ರಲ್ಲಿ ಜಿಂಕ್ನ ಪ್ರಮಾಣ ಜಾಸ್ತಿ ಇರುತ್ತೆ. ಹಾಗಾಗಿ ಇವುಗಳನ್ನು ಉಪಯೋಗಿಸೋದ್ರಿಂದ ನೀವು ಜಿಂಕ್ ಏನು ಮಾಡುತ್ತೆ ಅಂತಂದರೆ ನಮ್ಮ ಆ್ಯಸಿಡ್ ಉತ್ಪತ್ತಿ ಮಾಡೋದಕ್ಕೆ ಅದು ಒಂದು ಕಾರಣ. ಹಾಗಾಗಿ ಜಿಂಕ್ನ ಉಪಯೋಗ ಬೇಕಾಗತ್ತೆ. ಇವುಗಳನ್ನೆಲ್ಲ ಮಾಡೋದ್ರಿಂದ ನಾವು ಹೈಪೋ ಆ್ಯಸಿಡಿಟಿಯನ್ನು ಸರಿ ಮಾಡ್ಕೊಳ್ಬಹುದು. ಅದರಿಂದಾಗಿ ನಾನು ಫಸ್ಟೇ ಹೇಳಿದೆ ಅಲ್ವಾ, ಎಲ್ಲ ಹೊಟ್ಟೆ ಉಬ್ಬರ ಅಥವಾ ಹಸಿವಾಗದೇ ಇರೋದು, ಜೀರ್ಣ ಆಗದೆ ಇರೋದು, ಇದೆಲ್ಲ ಸಮಸ್ಯೆಗಳನ್ನು ಸರಿದೂಗಿಸ್ಕೊಳ್ಬಹುದು. ಹಾಗಾಗಿ ಈ ಎಲ್ಲ ವಿಧಾನಗಳನ್ನು ನೀವು ಫಾಲೋ ಮಾಡಿ. ಅದ್ರ ಜೊತೆ ಜೊತೆಗೆ ನೀರು ಚೆನ್ನಾಗಿ ಕುಡಿಬೇಕು. ಆ ಪೇಷಂಟ್ ಹೇಳಿದಾಗೆ ನೀರು ಕುಡಿಯೋದೇ ಇಲ್ಲ ಅವರು, ನನ್ಗೆ ನಗು ಬಂದಿದೆ ಅದಕ್ಕೇನೆ. ಇಡೀ ದಿನದಲ್ಲಿ 1 ಲೀಟರ್ ನೀರು ಅಂತಂದರೆ ಎಲ್ಲಿಗೂ ಸಾಕಾಗೋದಿಲ್ಲ. ನೀವು ಕನಿಷ್ಠ ಪಕ್ಷ ಒಂದು 3 ಲೀಟರ್ ಆದರೂ ನೀರನ್ನು ಕುಡಿಬೇಕು. ಅದರಿಂದಾಗಿ ಸಹ ನಾವು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೋದು. ಹಾಗಾಗಿ ಈ ಎಲ್ಲ ಏನು ಸ್ಟೆಪ್ಸ್ ಹೇಳ್ಕೊಟ್ಟಿದ್ದೀನಿ ಅದನ್ನೆಲ್ಲ ಫಾಲೋ ಮಾಡಿ. ಮತ್ತು ಇಂತಹ ಇನ್ನೂ 10 ಹಲವಾರು ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ, ಒಳ್ಳೊಳ್ಳೆ ವಿಷಯಗಳನ್ನು ತೊಗೊಂಡು ಬರ್ತೀನಿ. ನಿಮ್ಮ ಸಂಪೂರ್ಣ ಸಹಕಾರ ಕೂಡ ಬೇಕು. ಈ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ನಮಸ್ಕಾರ.